Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಆ, ಏನು ಜೆಸ್ಕಾಮ್ನ ಒಂದು ರಿಸಲ್ಟ್ ಯಾವಾಗ ಬರ್ತದೆ ಅಂತೇಳಿ ಎಲ್ಲರೂ ಕೇಳ್ತಾ ಇದ್ರಿ, ಅದರ ಬಗ್ಗೆ ಒಂದು ವಿಡಿಯೋ ಇದಾಗಿರ್ತದೆ ಸ್ನೇಹಿತರೆ. ಜೆಸ್ಕಾಮ್ ಸಂಬಂಧಿಸಿರುವಂತಹ ವಿಡಿಯೋ. ಓಕೆ, ಜೆಸ್ಕಾಮು ರಿಸಲ್ಟ್ ಯಾವಾಗ ಬರ್ತದೆ, ಪವರ್ ಮ್ಯಾನ್ ರಿಸಲ್ಟ್ ಎಂಬುದು ಇಲ್ಲಿ ನೋಡ್ಬೋದು ನೀವು. ನಿಮಾಮ್ಸ್ ಹಾಸ್ಪಿಟ್ಲ ಒಂದು ಮೆಡಿಕಲ್ ಲಿಸ್ಟು ಇದಾಗಿರುವಂಥದ್ದನ್ನು ನೀವು ಗಮನಿಸ್ಬೋದು. ಇಲ್ಲೆಲ್ಲ ಕೊಟ್ಟಿದ್ದಾರೆ, ಉದ್ಯೋಗ ಪ್ರಕಟಣೆ ಸಂಖ್ಯೆ ಮೇಲಿದೆ. ಬಟ್ ಇದರಲ್ಲಿ ನೀವು ನೋಡ್ಬೋದು, ಏನು ಮೂವತ್ತು ಅಭ್ಯರ್ಥಿಗಳ ಅವರ ಹೆಸರುಗಳ ಮುಂದೆ ತಿಳಿಸಿರುವ ದಿನಾಂಕದಂದು ಇಲ್ಲಿ ನಿಮಾಮ್ಸ್ ಆಸ್ಪತ್ರೆ ಬೆಂಗಳೂರು ಇಲ್ಲಿ ನಡೆಸಿರುವಂತಹ ಒಂದು ಮೆಡಿಕಲ್ನ ಲಿಸ್ಟ್ ಇದಾಗಿರ್ತದೆ. ಕೇವಲ ಇಲ್ಲಿ ಇರುವಂತಹ ಅಭ್ಯರ್ಥಿಗಳು ಮೂವತ್ತು ಜನ ಆದರೂ ಇವರ ಒಂದು ಫಿಸಿಕಲ್ನ ಕೇವಲ ಇಪ್ಪತ್ತ ಒಂದು ದಿನದಲ್ಲಿ ಮುಗಿಸಿದ್ದಾರೆ ಮೂವತ್ತು ಅಭ್ಯರ್ಥಿಗಳದ್ದು. ಓಕೆ, ಹಾಗಾಗಿ ಅಲ್ಲಿ ನೂರ ಐವತ್ತು ಜನ ಬೆಸ್ಕಾಮ್ ಅವ್ರದ್ದು ಬೆಸ್ಕಾಮ್ ಅವ್ರದ್ದು ನೂರ ಐವತ್ತು ಜನ ಅಭ್ಯರ್ಥಿಗಳನ್ನು ಅವರು ಸರಿಸುಮಾರು ನೂರು ದಿನಕ್ಕಿಂತ ಹೆಚ್ಚು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಎಷ್ಟು ಜನ ಅಭ್ಯರ್ಥಿಗಳಿರ್ತಾರೋ ಅಷ್ಟು ದಿನಕ್ಕಿಂತ ಹೆಚ್ಚು, ಅಂದರೆ ಸ್ಟಾರ್ಟ್ ಆಗುವಂಥ ಸೆಪ್ಟೆಂಬರ್ಲಿ ಸ್ಟಾರ್ಟ್ ಆದರೆ ಮುಗಿಯುವಂಥದ್ದು ಡಿಸೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಸರಿಸುಮಾರು ನೂರು ದಿನಕ್ಕೂ ಅಥವಾ ನೂರ ದಿನಕ್ಕಿಂತ ಹೆಚ್ಚು ದಿನವನ್ನು ಈ ಒಂದು ಮೆಡಿಕಲ್ಗೆ ತೆಗೆದುಕೊಂಡಿದ್ದಾರೆ. ಅಂದರೆ ಒಬ್ಬ ಅಭ್ಯರ್ಥಿಗೆ ಒಂದು ದಿನ ಅಂತೇಳಿ ಆ ಒಂದು ರೀತಿಯಲ್ಲಿ ತೆಗೆದುಕೊಂಡಿರುವಂತಹ ಒಂದು ಮೆಡಿಕಲ್ ಆಗಿರ್ತದೆ. ಓಕೆ, ಇದು ಈಗಾಗಲೇ ಮೆಡಿಕಲ್ ಮುಕ್ತಾಯವಾಗಿದೆ. ನೀವು ನೋಡ್ಬೋದು ಯಾವತ್ತು ಮುಕ್ತಾಯ ಆಗಿದೆ ಅಂತಂದರೆ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಇದರ ಒಂದು ಮೆಡಿಕಲ್ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಈಗ ಉಳಿದಿರುವಂಥದ್ದು ರಿಸಲ್ಟ್. ಈಗ ನೆಕ್ಸ್ಟು ಕೆ ಪಿ ಟಿ ಸಿಯಲ್ಲಿ ಬರುವಂತಹ ರಿಸಲ್ಟ್ ಬಂದುಬಿಟ್ಟು ಜೆಸ್ಕಾಮ್ದು ರಿಸಲ್ಟ್ ಬರ್ತದೆ. ನೆಕ್ಸ್ಟ್ ರಿಸಲ್ಟು ಜೆಸ್ಕಾಮ್ದು. ಈ ಜೆಸ್ಕಾಮ್ದ ಬರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಯಾವಾಗ ಬರ್ತದೆ ಈ ಒಂದು ರಿಸಲ್ಟು ಎಂಬುದನ್ನು ನೋಡ್ತಾ ಹೋಗೋದಾದರೆ, ಈ ಒಂದು ರಿಸಲ್ಟ್ ಬಂದುಬಿಟ್ಟು ಇಪ್ಪತ್ತೊಂದಕ್ಕೆ ಮುಗಿದ್ರೆ ಇವತ್ತು ಡೇಟ್ ಬಂದುಬಿಟ್ಟು ಮೂವತ್ತು, ನಾಳೆ ಮೂವತ್ತೊಂದು, ನಾಳೆ ಅಂತೂ ಬರೋದಿಲ್ಲ. ಸರಿ ಸುಮಾರು ಎಷ್ಟು ದಿನ ಆಯಿತು? ಹತ್ತು ದಿನಗಳಾಯಿತು. ಇಲ್ಲಿಂದ ಇನ್ನೂ ಹತ್ತು ದಿನ ಅಂತ ತೆಗೆದುಕೊಂಡ್ರು ನಿಮ್ಮ ಒಂದು ರಿಸಲ್ಟು ಎಕ್ಸ್ಪೆಕ್ಟೆಡ್ ಡೇಟ್ ಹೇಳೋದಾದರೆ ಸೆಪ್ಟೆಂಬರ್ ಸೆಪ್ಟೆಂಬರ್ ಹತ್ತರಿಂದ ಹದಿನೈದನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ.
ಸೆಪ್ಟೆಂಬರ್ ಹತ್ತರಿಂದ ಹದಿನೈದನೇ ತಾರೀಕಿನ ಒಳಗಡೆ ನೀವು ರಿಸಲ್ಟನ್ನು ನೋಡ್ತೀರಾ. ಎಕ್ಸ್ಪೆಕ್ಟೆಡ್ ಆಗಿ ಮಾಹಿತಿ ಆಗಿರ್ತದೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟು, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟು ನಿಮಗೆ ಸೆಪ್ಟೆಂಬರು ಇಪ್ಪತ್ತರ ಒಳಗಾಗಿ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟು ರಿಸಲ್ಟನ್ನು ನೋಡ್ತೀರಾ. ಯಾಕಂತಂದರೆ ಇದರ ಒಂದು ಮೆಡಿಕಲ್ಲು ಎಲ್ಲ ಕಂಪ್ಲೀಟ್ ಆಗಿದೆ, ಎಲ್ಲ ಇದೆ, ಮುಗ್ದೋಗಿದೆ. ಈಗ ನೆಕ್ಸ್ಟ್ ಪ್ರೊಸೆಸ್ ಇರುವಂಥದ್ದು ಕೇವಲ ರಿಸಲ್ಟನ್ನು ಬಿಡುವಂಥದ್ದು. ಹಾಗಾಗಿ ನಿಮ್ಮ ಒಂದು ರಿಸಲ್ಟ್ ಬಂದುಬಿಟ್ಟು ಹಂಡ್ರೆಡ್ ಪರ್ಸೆಂಟು ಸೆಪ್ಟೆಂಬರ್ ತಿಂಗಳಲ್ಲೇ ಬರ್ತದೆ ಈ ಒಂದು ಜೆಸ್ಕಾಮ್ನ ಒಂದು ರಿಸಲ್ಟ್. ಓಕೆ, ಜೆಸ್ಕಾಮ್ ಅವ್ರಿಗೆ ನೀವು ಕಾಲ್ ಮಾಡೋಕೆ ಹೋದರೆ ಕನೆಕ್ಟೇ ಆಗಲ್ಲ ಫಸ್ಟ್ ಆಫ್ ಆಲ್. ಓಕೆ, ಹಾಗಾಗಿ ಅದನ್ನು ನಾವು ಕಾಲ್ ಮಾಡಿ ಯಾವಾಗ ಬರ್ತದೆ ರಿಸಲ್ಟ್ ಅಂತ ಕೇಳೋದಕ್ಕೂ ಆಗೋಲ್ಲ. ಹಾಗಾಗಿ ಜೆಸ್ಕಾಮ್ ರಿಸಲ್ಟ್ ಬಂದ್ಬಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತದೆ. ಎಕ್ಸ್ಪೆಕ್ಟೆಡ್ ಡೇಟ್ ಬಂದ್ಬಿಟ್ಟು ಹತ್ತರಿಂದ ಹದಿನೈದು ಸೆಪ್ಟೆಂಬರ್ ಈ ಒಂದು ತಿಂಗಳ ಈ ಒಂದು ದಿನಗಳ ಮಧ್ಯೆ ಹಂಡ್ರೆಡ್ ಪರ್ಸೆಂಟ್ ಬರುವಂಥದ್ದು. ಮುಂದಿನ ವಾರ ಬರುವಂಥ ಸಾಧ್ಯತೆ ಕಡಿಮೆ ಇದೆ. ಇನ್ನೊಂದು ವಾರ ಏನು ಬರ್ತದೆ, ಈ ವಾರ ಅಲ್ಲ ಇನ್ನೊಂದು ವಾರದಲ್ಲಿ, ಮುಂದೆ ಈ ಈ ಸೋಮವಾರದಿಂದ ಶನಿವಾರದ ಬಿಟ್ಟು ಇನ್ನೊಂದು ಸೋಮವಾರದಿಂದ ಶನಿವಾರ ಅಂದರೆ ಸರಿಸುಮಾರು ಹತ್ತರಿಂದ ಹದಿನೈದನೇ ತಾರೀಕಿನ ಒಳಗಡೆ ನಿಮ್ಮೊಂದು ರಿಸಲ್ಟು ನೀವು ನೋಡ್ತೀರಾ. ಓಕೆ, ಇದು ಜೆಸ್ಕಾಮ್ ಬಗ್ಗೆ ಇರುವಂತಹ ಅಪ್ಡೇಟ್ ಆಗಿರ್ತದೆ. ನೆಕ್ಸ್ಟ್ ಯಾವುದೇ ಒಂದು ಅಪ್ಡೇಟ್ ಸಿಕ್ಕರೂ ಸಹ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಜನ ವಿಡಿಯೋಗಳನ್ನ ಲೈಕ್ ಮಾಡ್ತಾ ಹೋಗಿ, ನಮಗೂ ಸಹ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. Thanks for watching.